ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಮೇ ತಿಂಗಳ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಸಿಚುಯೇಷನ್ಸ್ಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ಎರಡು ಪೈಲ್ಗಳಾಗಿ ಮಾಡಿದ್ದೇನೆ. ಅಂದ್ರೆ ಎ ಇಂದ ಎಂ ವರೆಗಿನ ನಿಮ್ಮ ಹೆಸರಿನ ಮೊದಲ ಅಕ್ಷ ಅಕ್ಷರ ಆಗಿದ್ರೆ A B C D E F G H I J K L M ವರೆಗಿನ ಅಕ್ಷರಗಳಲ್ಲಿ ಇದ್ರೆ ನೀವು ಪೈಲ್ ನಂಬರ್ ಒನ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಪೈಲ್ ನಂಬರ್ ಟೂಗೆ ಯಾವ್ದು ಬರುತ್ತೆ? N O P Q R S T U V W X Y Z ಆಗಿರುತ್ತೆ. ನಿಮ್ಮ ಹೆಸರಿನ ಮೊದಲ ಅಕ್ಷರ ಇದಿಷ್ಟೇನಾದರೂ ಬಂದಿದ್ರೆ ನೀವು ಪೈಲ್ ನಂಬರ್ ಟೂ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Spirits please help ಮಾಡಿ. Pile number one A to Z. Spirit please help ಮಾಡಿ. Pile number one A to M ವರೆಗೆ ಮೇ ತಿಂಗಳ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಸಿಚುಯೇಷನ್ಗಳಿದೆ ಅಂತ ಹೇಳ್ತೀರಾ ಸ್ಪಿರಿಟ್ಸ್? ಓಕೆ, the runner ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಅಂದ್ರೆ ಪ್ರೀತಿಯ ಜೀವನದಲ್ಲಿ ಕೆಲವೊಂದು ರೀತಿಯ ರನ್ನಿಂಗ್ಗಳಿರುವಂತಹದ್ದು. ಅಂದ್ರೆ ಏನು ಅನ್ನೋದಾದ್ರೆ, ಸೊ ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟಿನ ಕಡೆಗೆ ಗಮನವನ್ನ ಕೊಡದೆ ಯಾವುದೋ ಒಂದು ಭಯ ಅಥವಾ ಹತಾಶೆಯಿಂದ ಅವರು ಪ್ರೀತಿಯಿಂದ ದೂರ ಹೋಗುವ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಸ್ಪಿರಿಟ್, ಪ್ರೀತಿಯಿಂದ ಓಡ್ ಹೋಗುವಂತಹ ರನ್ನರ್ ರನ್ನರ್ ಆಗುವಂತಹ ಕೆಲಸವನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಮತ್ತೆ ಅನ್ಕಂಡೀಷನಲ್ ಆದಂತಹ ಪ್ರೀತಿಯನ್ನ ಸೆಲ್ಫ್ ತಮಗೋಸ್ಕರ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ತಮ್ಮ ಖುಷಿಯ ಬಗ್ಗೆ ಆಲೋಚನೆಯನ್ನ ಮಾಡ್ತಾರೆ ಹೊರತು ಇಬ್ಬರಲ್ಲಿಯೂ ಕೂಡ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಪ್ರೀತಿಗಳ ಕಡೆಗೆ ಗಮನವನ್ನ ಕೊಡೋದಿಲ್ಲ. ಎಲ್ಲಿ ನನಗೆ ಸಮಾಧಾನ ಸಿಗುತ್ತೋ ಅಲ್ಲಿ ನಾನು ಇರ್ತೀನಿ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಪ್ರೀತಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ನಿಮ್ಮ ಪ್ರೀತಿಯಲ್ಲಿ ಏನ್ ಅನ್ಕೋತಾರೆ ನಿಮ್ಮ ಪರ್ಸನ್ಗಳಂದ್ರೆ, ನನ್ಗೆ ಎಲ್ಲಿ ಹತಾಶೆ ಇರುತ್ತೋ, ಎಲ್ಲಿ ನನಗೆ ಅಸಮಾಧಾನ ಇರುತ್ತೋ ನಾನು ಅಲ್ಲಿಂದ ಹೋಗ್ತೀನಿ, ಎಲ್ಲಿ ನನಗೆ ಸಮಾಧಾನ ಇರುತ್ತೋ, ಎಲ್ಲಿ ನನಗೆ ಪ್ರೀತಿ ಸಿಗುತ್ತೋ, ಎಲ್ಲಿ ನನಗೆ ಅಟ್ರಾಕ್ಷನ್ಸ್ ಅನ್ಸುತ್ತೋ ಅಲ್ಲಿ ನಾನು ಇರೋ ಪ್ರಯತ್ನ ಮಾಡ್ತೀನಿ. Because ನಾನು ನನ್ನ ಸಂತೋಷದ ಕಡೆಗೆ ನಾನು ಗಮನವನ್ನ ಕೊಡೋದ್ರಿಂದ ನಾನು ಬೇರೆ ಯಾವುದೇ ವಿಚಾರದ ಬಗ್ಗೆಯೂ ಕೂಡ ನಾನು ಗಮನವನ್ನ ಕೊಡೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನನ್ನ ಸಂತೋಷವೇ ನನಗೆ ಮುಖ್ಯ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಎಂಗೇಜ್ಮೆಂಟ್ ಅಂಡ್ ರಿಂಗ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಕೆಲವೊಬ್ಬರಿಗೆ ಹೈಯರ್ ಕಮಿಟ್ಮೆಂಟ್ಗಳ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತಾರೆ. ಸೊ ಎಂಗೇಜ್ಮೆಂಟ್ ಆಗಿರಬಹುದು, ಕೆಲವೊಬ್ಬರಿಗೆ ಮದುವೆ ಆಗಿರಬಹುದು, ಅಂತಹ ಕೆಲವೊಂದು ಸೀರಿಯಸ್ ಕಮಿಟ್ಮೆಂಟಿನ ಕಡೆಗೆ ಗಮನವನ್ನ ಕೊಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ಪ್ರೀತಿಯಲ್ಲಿ ಎದ್ದು ಆ ಪ್ರೀತಿಯಲ್ಲಿ ನಾವು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ತಗೊಳಕ್ಕಾಗದೆ ಬೇರೊಬ್ಬರಿಗೆ ಕಮಿಟ್ಮೆಂಟ್ ಅನ್ನ ಕೊಡುವಾಗ ನಾವು ಹೇಗೆ ಅವರ ಕಡೆಗೆ ಗಮನವನ್ನ ಕೊಡ್ತೀವೋ ಹಾಗೆ ಇವರು ಹೈಯರ್ ಕಮಿಟ್ಮೆಂಟಿನ ಕಡೆಗೆ ಹೆಚ್ಚು ಗಮನವನ್ನ ಸದ್ಯಕ್ಕೆ ಕೊಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಮದುವೆ ಆಗಿರುವ ವ್ಯಕ್ತಿ ಇರ್ಬೋದು, ಎಂಗೇಜ್ಮೆಂಟ್ ಆಗಿರುವಂತಹ ವ್ಯಕ್ತಿ ಇರ್ಬೋದು, ಹೆಚ್ಚು ಗಮನವನ್ನ ಕೊಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇದರ ಅರ್ಥ ನಿಮ್ಗೆ ಆಗಿಲ್ಲ ಅನ್ನೋದಾದ್ರೆ, ಪ್ರೀತಿಯಲ್ಲಿ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ತಗೊಳಕ್ಕಾಗದೆ ಬೇರೊಂದು ಕಮಿಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ನಿಮ್ಮ ಪರ್ಸನ್ಗಳು ಅಂದ್ರೆ ಅವರ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು ಇದರ ಅರ್ಥ ಆಗಿರುತ್ತೆ. ಓಕೆ ಓಕೆ ಅಟ್ರಾಕ್ಷನ್ ಅಟ್ರಾಕ್ಷನ್ಸ್ನ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹದ್ದು. ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ನಿಮ್ಮ ಪ್ರೀತಿ, ಕೆಲವೊಬ್ಬರ ಪ್ರೀತಿ ಇರುವಂತಹದ್ದು. ಟೆಂಪ್ಟೇಷನ್ಗಳ ಕಡೆಗೆ ಗಮನವನ್ನ ಕೊಡುವಂತಹದ್ದು. ಅಂದ್ರೆ ಒಂದು ಟ್ರಯಾಂಗಲ್ ಆದಂತಹ ಪ್ರೀತಿ ಇದ್ದಿರಬಹುದು ಪೈಲ್ ನಂಬರ್ ಒನ್ ಅವ್ರದ್ದು. ಒಂದು ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟಿನ ಕಡೆಗೆ ಗಮನ ಕೊಡಲ್ಲ, ನನ್ನ ಖುಷಿಯೇ ಮುಖ್ಯ, ನನಗೆ ಏನು ಸಂತೋಷ ಅನ್ಸುತ್ತೋ ಅದನ್ನೇ ಮಾಡ್ತೀನಿ, ನನಗೆ ಎಲ್ಲಿ ಅನ್ಕಂಡೀಷನಲ್ ಆದಂತಹ ಪ್ರೀತಿ ಸಿಗುತ್ತೋ, ನನಗೆ ಎಲ್ಲಿ ಸಮಾಧಾನ ಸಿಗುತ್ತೋ, ನನಗೆ ಎಲ್ಲಿ ಅಟ್ರಾಕ್ಷನ್ಸ್ ಆಗುತ್ತೋ ಆ ಕಡೆಗೆ ಇರುವಂತಹ ಪ್ರಯತ್ನವನ್ನ ಮಾಡ್ತೀನಿ, ಆ ಕಡೆಯೇ ಹೆಚ್ಚು ನಾನು ಗಮನವನ್ನ ಕೊಡ್ತೀನಿ. ಅಟ್ರಾಕ್ಷನ್ಸ್ ಅನ್ನೋದು ನನಗೆ ತುಂಬಾ ಇಂಪಾರ್ಟೆಂಟು, ಟೆಂಪ್ಟೇಷನ್ಸ್ ಇರಬೇಕು, ಮತ್ತೆ ಅದರಲ್ಲಿ ಡೇಟಿಂಗ್ಗಳಿರ್ಬೇಕು ಅನ್ನುವಂತಹ ಕೆಲವು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ ನಿಮ್ಮ ಪ್ರೀತಿಯಲ್ಲಿ. ಸೊ ಯಾಕೆ ಈ ತರ ಎಲ್ಲ ಆಗ್ತಾ ಇದೆ, ಯಾಕೆ ಸಮಾಧಾನ ಇರೋದಿಲ್ಲ ನನಗೆ ಪ್ರೀತಿಯ ವಿಚಾರದಲ್ಲಿ ಅಂದ್ರೆ, because it's a karmic relationship ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಸೊ ಕಾರ್ಮಿಕ್ ರಿಲೇಶನ್ಶಿಪ್ನಲ್ಲಿ ಇದ್ದಾಗ ಯಾವುದೂ ಕೂಡ ಅಲೈನ್ಮೆಂಟ್ ಆದಂತಹ ಪ್ರೀತಿ ಇರೋದಿಲ್ಲ. ಒಂದು ರೀತಿಯ ಟ್ರಿಗರ್ ಆಗುವಂತಹದ್ದು, ಅಸಮಾಧಾನಗಳಿಗೆ ಒಳಗಾಗುವಂತಹದ್ದು, ಇದು ಬೇಡ ನನಗೆ ಪ್ರೀತಿ ಅನ್ನುವಂತಹದ್ದು, ಇನ್ನೊಮ್ಮೆ ಬೇಕು ಅಂತ ವಾಪಸ್ ಬರುವಂತಹದ್ದು, ಈ ತರಹದ ಸಿಚುಯೇಷನ್ಸ್ಗಳೇ ಆಗ್ತಾ ಇರುತ್ತೆ. ಈ ತರಹದ ಸಿಚುಯೇಷನ್ಸ್ಗಳು ಯಾವಾಗ ಆಗ್ತಾ ಇರತ್ತೆ ಅಂದ್ರೆ, ಇದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್ನಲ್ಲಿ ಇದ್ದಾಗ ಮಾತ್ರ ಈ ರೀತಿಯ ಕನ್ಫ್ಯೂಷನ್ಸ್, ಈ ರೀತಿಯ ನಿಮ್ಗೆ ಅಸಮಾಧಾನ, ನೋವು, ಸಂಕಟ, ಅಳು ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಎಗೈನ್ ನಿಮ್ಮಿಬ್ಬರ ಪ್ರೀತಿಯ ವಿಚಾರದಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಕೂಡ ಎಂಟ್ರಿ ಆಗ್ತಾರೆ. ಯಾವಾಗ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಎಂಟ್ರಿ ಆಗ್ತಾರೋ ಆಗ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ನ ಬಗ್ಗೆ ಗಮನಗಳನ್ನ ಕೊಡೋಕೆ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಬರ್ತಾರೆ ಅನ್ನುವಂಥದ್ದು ಮೇ ಮಂತಿನ ಲವ್ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ check bye, go to the next pile number two. N ಇಂದ ಝೆಡ್ ವರೆಗೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಆಗಿದ್ರೆ ಮೇ ತಿಂಗಳಲ್ಲಿ ಕೆಲವು ನಡೆಯುವಂತಹ ಪ್ರೀತಿಯ ವಿಚಾರಕ್ಕೆ ನಡೆಯುವ ಕೆಲವು ಸಿಚುಯೇಷನ್ಸ್ಗಳ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಪೈಲ್ ನಂಬರ್ ಟೂ ಅವರಿಗೆ. ಓಕೆ, ಸೊ ಮೊದಲನೇ ಕಾರ್ಡಿನಲ್ಲಿ ಬಂದಿರುವಂತಹದ್ದೇನು? ಓಲ್ಡ್ ಔಟ್ಡೇಟೆಡ್ ಥಿಂಕಿಂಗ್ ಅನ್ನ ಮಾಡಬೇಡ. ಓವರ್ your head ಅಂದ್ರೆ ಏನು? ಹಳೆಯ ಕೆಲವು ವಿಚಾರಗಳ, ಪ್ರೀತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನು ನೀವು ಥಿಂಕ್ ಮಾಡ್ತಾ ಇದ್ದೀರೋ ಅದೆಲ್ಲವೂ ಕೂಡ ಮುಗ್ದೋಗಿರುವಂತಹದ್ದಲ್ವಾ? ಅದನ್ನ ಈಗ ಥಿಂಕ್ ಮಾಡಿ ಏನ್ ಪ್ರಯೋಜನ? ರಿಪ್ಲೈಯಿಂಗ್ ಇವೆಂಟ್ಸ್ ರಿಪ್ಲೈ ಮಾಡೋಕ್ಕಾಗತ್ತಾ? ಅಥವಾ ಹಳೆಯದನ್ನ ವಾಪಸ್ ಅದೇ ಪರಿಸ್ಥಿತಿಯನ್ನ ತರೋಕ್ಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಆದರೂ ಕೂಡ ನೀವು ಮೇ ಮಂತಿನಲ್ಲಿ ಯಾಕೆ ಹಳೆಯ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟೊಂದು ಯೋಚನೆಗಳನ್ನ ಮಾಡ್ತೀರಾ? ಅಷ್ಟೊಂದು ಮೈಂಡಿನಲ್ಲಿ ಇಟ್ಕೊಂಡು ಕನ್ಫ್ಯೂಷನ್ಸ್ಗಳಾಗತ್ತೆ, ಬೇಜಾರುಗಳಾಗತ್ತೆ, ಆ ಈವೆಂಟ್ಸ್ ಮತ್ತೆ ಬರಬಾರ್ದ ಅಂತ ನೀವು ಅನ್ಕೋತೀರಲ್ಲ. ಸೊ ಯಾಕೆ ಓದಿ ಮುಗಿಸಿರುವಂತಹ ಸ್ಕೂಲಿಗೆ ನಾವು ಮತ್ತೆ ಹೋಗಿ ಕೂತ್ಕೊಳ್ಳೋಕೆ ಸಾಧ್ಯ ಆಗತ್ತಾ? ಇಲ್ಲ ಅಲ್ವಾ? ಮುಗಿದೋಗಿರುವಂತಹ ಚಾಪ್ಟರ್ ಬಗ್ಗೆ ಪದೇ ಪದೇ ನೀವು ಮೇ ತಿಂಗಳಲ್ಲಿ ಪೈಲ್ ನಂಬರ್ ಟು ಅವರು ಯೋಚನೆ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಸೊ ಬೇಡದ ವಿಚಾರಗಳಿಗೆ ಅಥವಾ ಮುಗಿದು ಹೋದಂತಹ ಚಾಪ್ಟರ್, ಪ್ರೀತಿಯ ಚಾಪ್ಟರ್ಗಳನ್ನ ನೀವು ಮತ್ತೆ ಥಿಂಕ್ ಮಾಡುವಂತಹದ್ದು, ರಿವೈಂಡ್ ಮಾಡುವಂತಹ ಕೆಲವು ಕೆಲಸಗಳನ್ನು ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, next ಗೋಲ್ಡನ್ ಮಿರರ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ ಅಂದರೆ ಪ್ರೀತಿಯ ವಿಚಾರದಲ್ಲಿ ನೀವೇನೇ ಆಕರ್ಷಣೆಗಳಲ್ಲಿ ಇದ್ರೂ ಕೂಡ ನೀವು ಸೆಲ್ಫ್ ಅಬ್ಸರ್ವ್ಡ್ ಅನ್ನ ಮಾಡ್ಕೋಬೇಕು. ಇದು ಒನ್ ಸೈಡೆಡ್ ಲವ್ ಅಷ್ಟೇ ಅಲ್ವಾ? ನೀವು ಕನ್ನಡಿ ಮುಂದೆ ಹೋಗಿ ನಿಂತ್ರೆ ನೀವೇ ಕಾಣಿಸ್ತೀರಿ ಹೊರತು ಬೇರೆ ಯಾರಾದರೂ ಕಾಣಿಸೋದಕ್ಕೆ ಸಾಧ್ಯ ಇದೆಯಾ? ಸೊ ಇದು ಒಂದು ಗೋಲ್ಡನ್ ಮಿರರ್ ಅಷ್ಟೇ, ಒಂದು ಒಂದು ಅಮೂಲ್ಯವಾದಂತಹ ಪ್ರೀತಿ ಅಷ್ಟೇ. ಈ ಪ್ರೀತಿಯನ್ನ ನೀವು ಮರುಕಳಿಸಿ ಪಡ್ಕೋತೀನಿ ಪಡ್ಕೋತೀನಿ ಅಂತ ಅಂದ್ರೆ ಮುಗ್ದೋಗಿರೋದನ್ನ ಪಡ್ಕೊಳ್ಳೋಕೆ ಸಾಧ್ಯ ಇದೆಯಾ? ಪ್ರೀತಿಯನ್ನ ನಾವು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಇದೆಯಾ? ಸೆಲ್ಫ್ ಅಬ್ಸರ್ವ್ ಮಾಡಿ. ನೀವೇ ಇವಾಗ ಹೋಗಿ ಯಾರು ಪೈಲ್ ನಂಬರ್ ಟೂ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಮಿರರ್ ಮುಂದೆ ಹೋಗಿ ನಿಂತಾಗ ನಿಮ್ಮ ಮಿರರೇ ಬಂದು ಕಾಣಿಸುತ್ತೆ ಅಲ್ವಾ? ಹೋಗಿ ನಿಂತ್ಕೊಳ್ಳಿ ಅಂದ್ರೆ ಅದು ನನಗೆ ಗೊತ್ತಿಲ್ವಾ ಅಂತೀರ. ಬಟ್ ಬಂದು ಹೋಗಿ ನಿಂತ್ಕೊಳ್ಳೋದು ಬರೀ ನಿಮ್ಮ ಇಮೇಜ್ ಆಗಿರಬಾರ್ದು, ಸೆಲ್ಫ್ ಅಬ್ಸರ್ವ್ಡ್ ಆಗಿರ್ಬೇಕು. ನಾವು ಕನ್ನಡಿ ಮುಂದೆ ನಿಂತಿ ನಿಲ್ತಿದೀವಿ ಅಂದ್ರೆ ನಮ್ಮ ಇಮೇಜೇ ಬರ್ತಾ ಇದೆ ಅಂದ್ರೆ ಅದು ಒಂದೇ ಉತ್ತರನ ಅದರಿಂದ ಸಿಗೋದು. ಕನ್ನಡಿ ಹಲವಾರು ವಿಚಾರಗಳನ್ನ ಹೇಳುತ್ತೆ ಅಲ್ವಾ ನಮ್ಗೆ? ಅದನ್ನ ಸೆಲ್ಫ್ ಅಬ್ಸರ್ವ್ ಮಾಡಿದ್ದೀರಾ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಸೆಲ್ಫ್ ಅಬ್ಸರ್ವ್ಡ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ನಿನ್ನ ಬಗ್ಗೆ ನೀನು ಗಮನವನ್ನ ಕೊಡು. ಬರೀ ಒನ್ ಸೈಡೆಡ್ ಲವ್ ಅನ್ನ ಮಾಡ್ತಾ ಇದೀಯಾ, ಅದರಿಂದ ಏನು ಉಪಯೋಗ ಆಗತ್ತೆ ಅಲ್ವಾ? ಸೊ ಆ ತರಹದ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಆಲೋಚನೆಗಳನ್ನ ಮಾಡ್ತಿರ್ತೀರಾ. ನಿಮ್ಮ ಪ್ರೀತಿ ಅನ್ನೋದು ಒನ್ ಸೈಡೆಡ್ ಆದಂತಹ ಲವ್ ಆಗಿರತ್ತೆ. Oh my God. Next also ನಿಮಗೆ ಬಂದಿರುವಂಥದ್ದು ಮಿರರ್. ಮಿರರ್ ಬರ್ತಾ ಇದೆ ಅಂದ್ರೆ mirroring each others self reflect. Mirror ಅನ್ನುವಂತಹ ಕಾರ್ಡ್ ಬರ್ತಾ ಇದೆ ಅಂದ್ರೆ mirroring each others self reflections, introspections, inner wounds ಅಂತ ಬರ್ತಾ ಇದೆ. ಸೊ ಈ ಮಿರರ್ ಅನ್ನುವಂತಹ ಕಾರ್ಡನ್ನ ಕರೆಕ್ಟಾಗಿ ನೀವು ನೋಡಿದ್ರೆ ಇಲ್ಲಿ ಎರಡು ಹಕ್ಕಿಗಳು ಹಾರಾಟ ಮಾಡ್ತಾ ಇದೆ. ಪ್ರೀತಿ ಅಂದ್ರೆ ಎರಡೂ ಕೈಯು ಜೋಡಿಸಿದ್ರೆ ಮಾತ್ರನೇ ಪ್ರೀತಿ ಅನ್ನೋದು ಆಗುವಂತಹದ್ದು. ಮಿರರ್ ಈಚ್ ಅದರ್ಸ್ ಆಗಿರ್ಬೇಕು. ಕನ್ನಡಿ ಮುಂದೆ ಹೋಗಿ ನಿಂತ್ರೆ ನಿಮ್ಮ ಬಿಂಬ ಕಾಣುತ್ತೆ, ಆದ್ರೆ ಪ್ರೀತಿಯಲ್ಲಿ ನೀವು ಹೋಗಿ ನಿಂತ್ರೆ ನಿಮ್ಮ ಪರ್ಸನ್ ನಿಮ್ಮ ಕಣ್ಣಿನಲ್ಲಿ ಕಾಣ್ಬೇಕು, ಆ ನಿಮ್ಮ ಕಣ್ಣಿನಲ್ಲಿ ನಿಮ್ಮ ಪರ್ಸನ್ ಕಾಣ್ಬೇಕು, ಅವರ ಕಣ್ಣಿನಲ್ಲಿ ನೀವು ಕಾಣಬೇಕು. ಅದು ಮಿರರ್ ಈಚ್ ಅದರ್ಸ್ ಅಂದ್ರೆ. ಓಕೆ, ಸೆಲ್ಫ್ ರಿಫ್ಲೆಕ್ಷನ್ಸ್ಗಳನ್ನ ಮಾಡ್ಕೊಳ್ಳಿ, ಇಂಟ್ರಾಸ್ಪೆಕ್ಷನ್ಸ್ ಅನ್ನ ಮಾಡಿ, ಯೋಚನೆ ಮಾಡಿ. ಹಂಗ ಹಂಗಿದ್ಯಾ? ಇನ್ನರ್ ವೂಂಡ್ಸ್ಗಳ ಬಗ್ಗೆ ಅಷ್ಟೊಂದು ವೂಂಡ್ಸ್ ಅಂದ್ರೆ ನೋವಿನ ಬಗ್ಗೆ, ಗಾಯಗಳ ಬಗ್ಗೆ, ಹರ್ಟ್ ಆದಂತಹ ವಿಚಾರಗಳ ಬಗ್ಗೆ ಅಷ್ಟೊಂದು ಮೇಮಂತಿನಲ್ಲಿ ಯೋಚನೆ ಮಾಡ್ತಾ ಇದ್ದೀರಲ್ಲ ನೀವು. ಆ ರೀತಿ ಇದೆಯಾ ಪ್ರೀತಿ? ಇಲ್ವಲ್ಲ. ಇಬ್ಬರಲ್ಲಿಯೂ ಕೂಡ ಒಂದೇ ಭಾವನೆ ಇಲ್ವಲ್ಲ. ಮಿರರ್ ಈಚ್ ಅದರ್ಸ್ ಅನ್ನುವಂತಹ ರೀತಿಯಲ್ಲಿ ಇಲ್ವಲ್ಲ ನಿಮ್ಮ ಭಾವನೆಗಳು. ಒಬ್ಬರೇ ಬೇರೆ ಕಡೆ ಹಾರಾಟವನ್ನ ಮಾಡ್ತಾ ಇದ್ರೆ ನೀವೇ ಇನ್ನೊಂದು ಕಡೆ ಕೂತಿದ್ದೀರಾ ಅಲ್ವಾ?
ಆದ್ರೂ ಕೂಡ ಅದೇ ವಿಚಾರಗಳ ಬಗ್ಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಯೋಚನೆ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಹೆಲ್ದಿ ಚಾಯ್ಸಸ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಹೆಲ್ದಿ ಚಾಯ್ಸಸ್ ಅನ್ನ ಮಾಡಿ. ಯಾಕಷ್ಟೊಂದು ನಿರಾಸೆಯಲ್ಲಿ ಇರ್ತೀರಾ? ನನಗೆ ಬಿಟ್ಟಿರೋಕ್ಕಾಗಲ್ಲ, ನನಗೆ ಪದೇ ಪದೇ ನೆನಪಾಗ್ತಾರೆ, ನನಗೆ ನೋವಾಗ್ತಾ ಇದೆ, ನನಗೆ ಅಸಮಾಧಾನ ಆಗ್ತಾ ಇದೆ, ನನಗಾಗೋದೇ ಇಲ್ಲ ಅಂತ ಬೇರೆಯವರನ್ನ ಪ್ರೀತಿಸೋದಕ್ಕೋಸ್ಕರ ನಿಮ್ಮನ್ನ ನೀವು ಶಿಕ್ಷೆ ಕೊಡ್ತಾ ಇರ್ತೀರಲ್ಲ, ಯಾಕೆ? ಫಸ್ಟ್ ನಿಮ್ಮನ್ನ ನೀವು ಪ್ರೀತಿಸಿದ್ರೆ ತಾನೇ ನೀವು ಇನ್ನೊಬ್ರನ್ನ ಪ್ರೀತಿಸೋದಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ಆ ರೀತಿಯ ಕೆಲಸವನ್ನ ನೀವು ಮಾಡ್ತಾ ಇಲ್ಲ. ಯಾರೂ ನಿಮ್ಮನ್ನ ನೋಡ್ತಾ ಇಲ್ಲ, ನಿಮ್ಮ ಪ್ರೀತಿಯ ವ್ಯಕ್ತಿಗೆ ನಿಮ್ಮ ಬಗ್ಗೆ ಗಮನ ಇಲ್ಲ, ಆದ್ರೂ ಅದು ಅವರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನನ್ನ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ, ನನ್ನ ಒಂದು ಫೀಲಿಂಗ್ಸ್ಗಳಿಗೆ ಹರ್ಟ್ ಆಗ್ತಾ ಇದೆ, ನನ್ನ ಮನಸ್ಸು ತುಂಬಾ ನೋವು ಪಡ್ತಾ ಇದೆ, ನನ್ನ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ ಅಂತ ಗೊತ್ತಿದ್ರು ನಿಮ್ಮನ್ನ ನೀವು ಪ್ರೀತಿ ಮಾಡ್ತಾ ಇಲ್ಲ. ಸೊ ಅಲ್ಲಿಗೆ ಸೆಲ್ಫ್ ಲವ್, ನಿಮ್ಮನ್ನ ನೀವು ಪ್ರೀತಿ ಮಾಡಿ, ಸೆಲ್ಫ್ ಕೇರ್, ಕೇರ್ ಮಾಡ್ಕೊಳ್ಳಿ ನಿಮ್ಮ ಬಗ್ಗೆ. Being happier, love and life. Healthy choices ಅನ್ನ ನಾವು ಮಾಡ್ಬೇಕಷ್ಟೇ. ಯಾರು ನಮ್ಮನ್ನ ರಿಜೆಕ್ಟ್ ಮಾಡಿರ್ತಾರೋ ಆ ರಿಜೆಕ್ಷನ್ ಮಾಡಿರುವಂತಹ ವ್ಯಕ್ತಿಯನ್ನೇ ನೆನಪು ಮಾಡಿ ನೆನಪು ಮಾಡಿ ನೆನಪು ಮಾಡಿ ನಮ್ಮನ್ನ ನಾವು ನಾಶಪಡಿಸ್ಕೊಳ್ಳೋದಕ್ಕೆ ಬದಲಾಗಿ ಜಸ್ಟ್ ಲರ್ನ್ ಲೆಸನ್ ಅಂತ ಮಾಡಿಕೊಂಡು ನೆನಪು ನಮ್ಮನ್ನ ನೆನಪಿಸ್ಕೊಳ್ಳೋದೇ ಇರುವಂತಹ, ಪ್ರೀತಿನೇ ಮಾಡದೇ ಇರುವಂತಹ ವ್ಯಕ್ತಿ ನನಗೆ ಆಗ್ಬೇಕು, ಕೊಟ್ಟಿರುವಂತಹ ಅಮೂಲ್ಯವಾದಂತಹ ಜೀವನವನ್ನ ನಾನು ಯಾಕೆ ಹಾಳು ಮಾಡ್ಕೋಬೇಕು ಬೇರೆಯವ್ರಿಗೋಸ್ಕರ ಅನ್ನುವಂತಹ ಆಲೋಚನೆಯನ್ನ ಸ್ವಲ್ಪ ಮಟ್ಟಿಗಾದ್ರೂ ಮಾಡಿ ಮೇ ತಿಂಗಳಲ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಗ ಮಾತ್ರ ತಾನೇ ನೀವು ಸಂತೋಷವಾಗಿರಕ್ಕಾಗತ್ತೆ. ಸೆಲ್ಫ್ ಕೇರ್, ಸೆಲ್ಫ್ ಲವ್ ಅದನ್ನ ಮಾಡಿದಾಗ ಮಾತ್ರನೇ ನಮ್ಮ ಖುಷಿಯನ್ನ ನಾವು ಪಡೋದಿಕ್ಕೆ ಸಾಧ್ಯ ಆಗತ್ತೆ. ಇದ್ಯಾವುದನ್ನು ನೀವು ಮಾಡ್ತಾ ಇರೋದಿಲ್ಲ. ತುಂಬಾ ಬೇಜಾರಿನಲ್ಲಿ ನೀವು ಯಾಕೋ ಹಳೆಯ ಪ್ರೀತಿಯ ವಿಚಾರದ ಬಗ್ಗೆ ಅಥವಾ ಸಿಗದ ಪ್ರೀತಿಯ ವಿಚಾರದ ಬಗ್ಗೆ ನೋವನ್ನ ಪಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, picture and talking. So ಏನು, looking and picture miss you. Looking picture, ಸಿಗದೇ ಇರುವಂತಹ ಪ್ರೀತಿಯ ವ್ಯಕ್ತಿಯ ಪಿಕ್ಚರ್ಸ್ ಅನ್ನ ಮತ್ತೆ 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 ನೋಡ್ತಾ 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 ಮಿಸ್ ಮಾಡ್ಕೋತಾ ಇದ್ದೀನಿ ನಾನು, ನಾನು ನಿನ್ನನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾನೆ ಇದ್ದೀರಾ. ಆಗೋಗಿರುವ, ಮುಗ್ದೋಗಿರುವ, ಸಿಗದೇ ಇರುವಂತಹ ಪ್ರೀತಿಗೋಸ್ಕರವಾಗಿ ಹೊಸ ಹೊಸ ಮೆಮೊರೀಸ್ ಅನ್ನೋ ಥರ ದಿನದಿಂದ ದಿನಕ್ಕೆ ಜಾಸ್ತಿ ಮಾಡ್ಕೋತಾ ಇದ್ದೀರಾ. ಹಳೆಯ ಮೆಮೊರಿಗಳನ್ನ ಮತ್ತೆ ರಿಕ್ಯಾಪ್ ಮಾಡೋದ್ರ ಮೂಲಕ ಹೊಸ ಮೆಮೊರಿ ಅನ್ನುವಂತಹ ರೀತಿಯಲ್ಲಿ ರೀಕ್ಯಾಪ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಿರ್ತೀರಾ. ಸೊ ವೇಟಿಂಗ್ ಅನ್ನ ಮಾಡ್ತಾ ಇದ್ದೀರಾ ಕಾಲಿಗೋಸ್ಕರ, ಮೆಸೇಜ್ಗೋಸ್ಕರ.
ಒಂದೇ ಒಂದು ಕಾಲ್, ಒಂದು ಮೇಲ್, ಒಂದು ಕಾಲ್, ಒಂದು ಟೆಕ್ಸ್ಟ್ ಸಾಕು, ಅಷ್ಟೇ ಸಾಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಮನಸ್ಥಿತಿಗಳನ್ನು ಇಟ್ಕೊಂಡು ನೀವು ವೇಟ್ ಮಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಅಸಮಾಧಾನಗಳಲ್ಲಿ ಇರುವಂತಹದ್ದು, ವೇಟಿಂಗ್ ಅಲ್ಲಿ ಇರುವಂತಹದ್ದು, ಸೆಲ್ಫ್ ಕೇರ್ ಅನ್ನ ಮಾಡದೆ ಹಳೆಯ ಪ್ರೀತಿಗೋಸ್ಕರವಾಗಿ ನೀವು ಸಂಕಟವನ್ನ ಪಡ್ತಾ ಇರುವಂತಹದ್ದನ್ನ ಮೇ ತಿಂಗಳಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ, ಬಾಯ್.